ಈ ಒಂದು ರೆಮಿಡಿ ಹಚ್ಕೊಂಡ ತಕ್ಷಣ, ಈ ಒಂದು ಮನೆ ಮದ್ದನ್ನು ಯೂಸ್ ಮಾಡಿದ ತಕ್ಷಣ ನಿಮ್ಮ ಫೇಸಲ್ಲಿರುವಂಥ ಒಂದು ಸನ್ ಟ್ಯಾನ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಅನ್ಇವನ್ ಡಾರ್ಕ್ ಸ್ಕಿನ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಎಷ್ಟೇ ಹಳೆ ಕಪ್ಪು ಕಲೆಗಳಾಗಿರ್ಬೋದು, ಜಸ್ಟ್ ಒಂದು ಯೂಸ್ ಒಳಗೆ ನಿಮಗೆ ಇಷ್ಟೊಂದು ಡಿಫ್ರೆನ್ಸ್ ಕಾಣಿಸುತ್ತೆ. ಸೊ ಈ ಥರ ಸ್ಕಿನ್ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮಗೆ ಒಂಥರ ಫೀಲ್ ಅನಿಸುತ್ತೆ, ಎಷ್ಟು ಚಂದ ಕಾಣಿಸ್ಲಿಕ್ಕತ್ತದ ನನ್ನ ಒಂದು ಸ್ಕಿನ್ನ. ಈ ಥರ ನಾ ಮೊದಲು ಮಾಡಿದ್ರೆ ನನ್ನ ಪಾರ್ಲರಿನ ದುಡ್ಡಾದರೂ ಉಳಿತಿತ್ತು, ಮೆಹೆಂಗ ಅಂದ್ರೆ ತುಟ್ಟಿ ತುಟ್ಟಿ ಕ್ರೀಮ್ ತರೋದಾದರೂ ಉಳಿತಿತ್ತು ಅಂತ ಯೋಚನೆ ಮಾಡ್ತೀರಿ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ. ಅದಕ್ಕಿಂತ ಮುಂಚೆ ಏನು ಮಾಡೋಣ, ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ನಿಮ್ಮ ಒಂದು ಲೈಕು ಕಮೆಂಟ್ಸು ನಮಗೆಲ್ಲ ಎಷ್ಟು ಎನರ್ಜಿ ಕೊಡುತ್ತಂತಂದ್ರೆ ಭಾಳ ಖುಷಿ ಆಗುತ್ತೆ. ಜೊತೆಗೆ ಇದನ್ನೆಲ್ಲ ಸರ್ಚ್ ಮಾಡಿ ನಮ್ಮ ಮೇಲೆ ನಾವು ಪ್ರಯೋಗ ಮಾಡಿ ಇದು ಒಳ್ಳೆ ರಿಸಲ್ಟ್ ಬಂದಮೇಲೆ ನಾವು ಇಲ್ಲಿ ತೊಗೊಂಡು ಬಂದಿರ್ತೀವಿ. ಸೊ ಇವಾಗ ನೋಡಿರಿ, ನೀವು ನಮ್ಮ ಮೇಲೆ ನಾವು ಪ್ರಯೋಗ ಮಾಡ್ಕೊಂಡಿರ್ತೀವಿ ಅಂತಂದ್ರೆ ನಮಗೆ ಏನರ ಆದ್ರೆ ಅದಕ್ಕೆ ನಾವು ಹೊಣೆ ಆಗಿರ್ತೀವಿ ರೀ. ಸೊ ಹಾಗಾಗಿ ಸೊ ಇಷ್ಟೆಲ್ಲ ಒಂದು ಎಫರ್ಟ್ ಹಾಕಿ ನಮ್ಮ ಜೀವದ ಹಂಗೆ ತೋರೋದು ಅಂತ ಹೇಳ್ತಾರಲ್ಲ, ಅಂದ್ರೆ ನಮ್ಮ ಒಂದು ಸ್ಕಿನ್ನಿಂದ ಏನಾಗುತ್ತೆ ಇಲ್ಲ ಅಂತ ಗೊತ್ತಿರೋದಿಲ್ಲ, ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ರೀ. ಸೊ ಹಾಗಾಗಿ ನಮ್ಮ ಮೇಲೆ ಇದನ್ನು ಯೂಸ್ ಮಾಡಿದಾಗ ನಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕಾಗ ನಿಮಗೆ ಇಲ್ಲಿ ತೋರಿಸಿರ್ತೀವಿ. ಸೊ ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಜಸ್ಟ್ ಒಂದು ಸರಿ ಯೂಸ್ ಮಾಡ್ಬೋ ಮಾಡಿರಿ, ನಿಮಗೆ ಎಷ್ಟು ಡಿಫ್ರೆನ್ಸ್ ಕಾಣುತ್ತೋ. ಒಂದೇ ಯೂಸ್ ಒಳಗೆ ನಿಮಗೆ ಭಾಳ ಅಂದ್ರೆ ಭಾಳ ಚಲೋ ಒಂದು ರಿಸಲ್ಟ್ ಕೊಡುತ್ತೆ. ಸೊ ನಾ ಇಲ್ಲಿ ಮಾನ್ಬೇರ್ ಅವ್ರದ್ದು ಏನಪ್ಪ ಅದು ಮುಲ್ತಾನಿ ಮಿಟ್ಟಿ ತೊಗೊಂಡೀನಿ. ಮುಲ್ತಾನಿ ಮಿಟ್ಟಿ ನಿಮ್ಮ ಹತ್ರ ಯಾವುದಾದ್ರು ತೊಗೋರಿ, ಬಟ್ ಮಾನ್ಬೇರ್ ಅವ್ರದ್ದು ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ನಾ ಆಲ್ಮೋಸ್ಟ್ ಎಲ್ಲ ಮ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡಿರ್ತೀನಿ ಬೇರೆ ಬೇರೆ ಕಂಪ್ನಿದು, ಬಟ್ ನಂಗೆ ಮಾನ್ಬೇರ್ ಅವ್ರದ್ದು ಭಾಳ ಇಷ್ಟ ಆಯಿತು. ಅದು ನಿಮ್ಮ ಇಷ್ಟ, ತೊಗೊಳ್ಳೋದು ಬಿಡೋದು. ನಾ ಆನ್ಲೈನಾಗ ಪರ್ಚೇಸ್ ಮಾಡಿದ್ದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಮೊಸರು ಮೊಸರು ಇಷ್ಟೊಂದು ಒಳ್ಳೆಯದಂತ ಹೇಳ್ಬೋದು. ಸೊ ನಮ್ಮ ಸ್ಕಿನ್ನಿಗೆ ನಮ್ಮ ಮೊಸರನ್ನು ನಮ್ಮ ಒಂದು ಸ್ಕಿನ್ನ ಮಾಯ್ಸರ್ ಮಾಡಲಿಕ್ಕೆ, ನಮ್ಮ ಒಂದು ಸ್ಕಿನ್ನನ್ನು ಹೈಡ್ರೇಟ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ, ಕಪ್ಪು ಕಲೆಗಳನ್ನು ಲೈಟನ್ ಬ್ರೈಟನ್ ಮಾಡಲಿಕ್ಕೆ ಈ ಮೊಸರು ಭಾಳ ಅಂದ್ರೆ ಭಾಳ ಒಂದು ಕೆಲಸ ಮಾಡುತ್ತೆ ರೀ. ಈ ಒಂದು ಮುಲ್ತಾನಿ ಮಿಟ್ಟಿ ಮೊಸರಾಗಲಿ, ಆಮೇಲೆ ನಾ ಇದ್ರಾಗ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಆಗಲಿ ಭಾಳ ಅಂದ್ರೆ ಭಾಳ ವರ್ಕ್ ಮಾಡುತ್ತೆ ನಮ್ಮ ಒಂದು ಸ್ಕಿನ್ ಮೇಲೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹನಿ ಆ್ಯಡ್ ಮಾಡ್ಲಿಕ್ಕತ್ತೀನಿ, ಅಂದ್ರೆ ಜೇನುತುಪ್ಪ. ಸೊ ನೀವು ನಾ ಹೇಳಿದೆ ನಿಮ್ಗೆ ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ರಿ. ಅದನ್ನು ಕೂಡ ನಾ ಇಲ್ಲಿ ಒಂದು ಸ್ಪೂನ್ ಅಲ್ರಿ, ಅರ್ಧ ಸ್ಪೂನ್, ಅಂದ್ರೆ ಚಿಕ್ಕ ಸ್ಪೂನ್ ಅದಲ್ಲ, ಹಾಗಾಗಿ ಒಂದು ಸ್ಪೂನ್ ಹಾಕೊಳ್ಳೋದಾಯಿತು. ಸೊ ನೀವು ದೊಡ್ಡ ಸ್ಪೂನ್ ಆದ್ರೆ ಅರ್ಧ ಸ್ಪೂನ್ ಇಲ್ಲಿ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ, ಸ್ವಲ್ಪನೂ ಕೈ ಬಿಡ್ಲಂಗೆ, ಯಾಕಂದ್ರೆ ಒಂದಕ್ಕೊಂದು ಇಂಗ್ರೀಡಿಯೆಂಟ್ಸ್ ಇಲ್ಲಿ ಅದೆಲ್ಲ ಮಿಕ್ಸ್ ಆಗ್ಬೇಕು ರೀ. ಸೊ ಇಷ್ಟೊಂದು ಸೂಪರ್ ಆಗುತ್ತೆ ಖರೇನ ಹೇಳಲಿಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಲಿಕ್ಕತ್ತ. ಜಸ್ಟ್ ಒಂದೇ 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 ಸಾರಿ ಯೂಸ್ ಮಾಡಿರಿ, ಡಿಫ್ರೆನ್ಸ್ ನಿಮ್ಗೆ ಇಷ್ಟು ಜಲ್ದಿ ಗೊತ್ತಾಗುತ್ತೆ. ನಿಮ್ಮ ಸ್ಕಿನ್ನ, ನಿಮ್ಮ ಫೇಸ್ ಇವಾಗ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂತಂದ್ರೆ ಇನ್ಸ್ಟಂಟ್ ಗ್ಲೋಯಿಂಗ್ ಕೊಡುತ್ತೆ ರೀ ನಿಮಗೆ, ಇಷ್ಟೊಂದು ಸಖತ್ತಾಗಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಲಿಂಬೆಹಣ್ಣನ್ನು ಯೂಸ್ ಮಾಡ್ಲಿಕ್ಕತ್ತೀನಿ. ಲಿಂಬೆಹಣ್ಣಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ, ಅಂದ್ರೆ ಹುಳಿ ಪದಾರ್ಥ ಇರುತ್ತೆ ರೀ. ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಮುಖದೊಳಗೆ ಪಿಂಪಲ್ಸ್ ಜಲ್ದಿನ ಹೋಗ್ತಾವೆ. ಆಮೇಲೆ ಈ ಆಯ್ಲಿ ಸ್ಕಿನ್ ಇರುತ್ತಲ್ಲ, ಆಯ್ಲಿ ಸ್ಕಿನ್ ಜಲ್ದಿನ ಕಡಿಮೆ ಆಗುತ್ತೆ ಈ ಒಂದು ಮುಲ್ತಾನಿ ಮಿಟ್ಟಿ ಎಲ್ಲ ಯೂಸ್ ಮಾಡೋದ್ರಿಂದ. ಸೊ ಈ ಒಂದು ಲಿಂಬೆಹಣ್ಣು ಹಾಕೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಪಿಂಪಲ್ಸ್ ಜಲ್ದಿನ ಮಾಯ ಆಗ್ತಾವೆ. ಆಮೇಲೆ ಕಪ್ಪು ಕಲೆಗಳಿದ್ರೆ ಅದು ಸಹಿತ ಲೈಟನ್ ಆಗ್ತಾ ಬರುತ್ತೆ. ಆಮೇಲೆ ಅನ್ಇವನ್ ಅಂದ್ರೆ ಹುರುಕ್ ಹುರುಕಾಗಿರ್ತೈತೆ ನಮ್ಮ ಸ್ಕಿನ್, ಅದೆಲ್ಲ ಈವನ್ ಮಾಡುತ್ತಾ, ಅಂದ್ರೆ ಸಪಾಟ್ ಮಾಡುತ್ತೆ, ಅಂದ್ರೆ ಸ್ಮೂತ್ ಮಾಡುತ್ತೆ. ಇಷ್ಟೊಂದು ಸೂಪರಾಗಿರುತ್ತೆ. ನೀವು ಬೇಕಂದ್ರೆ ಇದನ್ನು ಸ್ಕಿಪ್ ಮಾಡಬಹುದು, ಯಾರಿಗೆ ಆಗಿ ಬರೋದಿಲ್ಲ. ನಾನು ಮೊದಲೇ ಹೇಳಲಿಕತ್ತೀನಿ, ಯಾರಿಗೆ ಆಗಿ ಬರೋದಿಲ್ಲ ಈ ಲಿಂಬೆ ಹಣ್ಣನ್ನು ನೀವು ಇಲ್ಲಿ ಸ್ಕಿಪ್ ಮಾಡಬಹುದು. ಇಲ್ಲಪ್ಪ ನಾವು ಲಿಂಬೆಹಣ್ಣು ಯಾವತ್ತೂ ಯೂಸ್ ಮಾಡಿಲ್ಲ, ಈ ಸರಿ ನಾವು ಯೂಸ್ ಮಾಡಿ ನೋಡ್ತೀವಿ ಏನಾಗ್ಬೋದು ಅಂತ ಅಂದ್ಕೊಳ್ಳೋರು ಮೊದಲೇ ನಿಮ್ದು ಪ್ಯಾಚಸ್ ಟಚ್ ಮಾಡಿರಿ, ಅಂದ್ರೆ ಚೆಕ್ ಮಾಡಿರಿ, ಸಾರಿ ರೀ. ನೀವು ಏನು ಮಾಡ್ತೀರಪ್ಪ ಅಂತಂತಂದ್ರೆ ನಿಮ್ಮ ಕೈಗೆ ಎಲ್ಲಾದರೂ ಹಚ್ಕೊಂಡು ನೋಡ್ರಿ, ಅದು ಯಾವುದು ರ್ಯಾಷಸ್ ಅದು ಏನು ಅನಿಸ್ಲಿಲ್ಲ ಅಂದ್ರೆ ಆಮೇಲೆ ನೀವು ಫೇಸ್ ಮೇಲೆ ಅಪ್ಲೈ ಮಾಡ್ಬೋದು. ಈ ಥರ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಿರ್ತೀನಿ. ಅದಕ್ಕೆ ನಿಮಗೆ ನಾ ಹೇಳಿದೆ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ ಈ ಒಂದು ಮನೆ ಮದ್ದನ್ನು, ಈ ಒಂದು ವಿಡಿಯೋನ. ಸೊ ಈ ಥರ ಸಣ್ಣ ಸಣ್ಣ ಟಿಪ್ಸ್ ನೀವು ಫಾಲೋ ಮಾಡಲಿಲ್ಲಪ್ಪ ಅಂತಂದ್ರೆ ನಿಮ್ಮ ಸ್ಕಿನ್ನ ಹಾಳು ಮಾಡ್ಕೊಳ್ತೀರಿ. ಸೊ ಮೊದಲೇ ಹೇಳಿಬಿಡ್ತೀನಿ. ಆಮೇಲೆ ಎಲ್ಲರ ಸ್ಕಿನ್ ಒಂದೇ ಥರ ಇರೋದಿಲ್ಲ, ಹಾಗಾಗಿ ನೀವು ಇಲ್ಲಿ ಪ್ಯಾಚಸ್ ಟ್ರೈ ಮಾಡಬೇಕಾಗುತ್ತೆ. ಸೊ ನಾನು ಸ್ವಚ್ಛಗೆ ಫೇಸ್ನ ವಾಶ್ ಮಾಡ್ಕೊಂಬಂದೀನಿ ಫೇಸ್ ವಾಶಿಂದ. ಫೇಸ್ ವಾಶ್ನ ನಮ್ಮ ಮನೆಯೊಳಗೆ ತಯಾರು ಮಾಡಿ, ಅಂದ್ರೆ ಹೋಮ್ ಮೇಡ್ ಫೇಸ್ ವಾಶ್ ನಾ ಆಲ್ರೆಡಿ ನನ್ನ ಚಾನಲ್ ಒಳಗೆ ಎದ ಹೋಗಿ ನೀವು ನೋಡ್ಬೋದು. ಸಖತ್ತಾಗಿರುತ್ತೆ, ನಿಮ್ಮ ಸ್ಕಿನ್ನನ್ನು ಎಷ್ಟೊಂದು ಗ್ಲೋಯಿಂಗ್ ಮಾಡುತ್ತೆ ಆ ಫೇಸ್ ವಾಶ್. ಅಂದ್ರೆ ಫೇಸ್ ವಾಶ್ನ ನಮ್ಮ ಮನೆಯೊಳಗೆ ಮಾಡಿದ್ರಿ ಅದು. ಸೊ ನೀವು ತಿಂಗಳಾನುಗಟ್ಲೆ ಸ್ಟೋರ್ ಮಾಡ್ಬೋದು, ಆ ಥರ ನಾ ತೋರ್ಸೀನಿ. ಸೊ ಭಾಳ ದಿನದಿಂದ ಎಲ್ಲರೂ ಭಾಳ ಮೆಸೇಜ್ ಹಾಕ್ಲಿಕತ್ತೀರಿ, ಯಾರು ನೋಡಿಲ್ಲ ಹೋಗಿ ನೋಡ್ಕೊಳ್ಬೋದು. ಇಷ್ಟೊಂದು ಸೂಪರಾಗಿರುತ್ತೆ. ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಫೇಸ್ ವಾಶ್ನ ತಯಾರು ಮಾಡೀನಿ ರೀ. ಸೊ ಹೋಗಿ ನೋಡಿರಿ, ಯಾರು ನೋಡಿಲ್ಲ. ಯಾಕಂದರೆ ಎಲ್ರಿಗೂ ಇವಾಗ ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಸೊ ಹಾಗಾಗಿ ನೀವು ಮನೆಯೊಳಗೆ ಇರುವಂಥ, ಅಂದರೆ ನಮ್ಮ ಕಿಚನ್ ಒಳಗೆ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನಿಮ್ಮ ಬ್ಯೂಟಿನ ಕಾಪಾಡ್ಕೊಳ್ಬೋದು, ನಿಮ್ಮ ಸ್ಕೇರನ್ನು ಮಾಡ್ಕೊ ನಿಮ್ಮ ಒಂದು ಹೇರ್ ಕೇರ್ನ ಮಾಡ್ಕೊಳ್ಬೋದು, ಸಾರಿ ರೀ, ಹೇರ್ ಕೇರ್ ಮಾಡ್ಕೊಬೋದು, ನಿಮ್ಮ ಬ್ಯೂಟಿನ ಕಾಪಾಡ್ಕೊಳ್ಬೋದು. ನೆಕ್ಸ್ಟ್ ಬಂದ ಇಲ್ಲಿ ನಮ್ಮ ಒಂದು ಎಕ್ಸಸೈಸ್ ಇಲ್ದಾರ್ದೇನೆ, ಯಾವುದೇ ಒಂದು ಎಕ್ಸಸೈಸ್ ಇಲ್ಲಾರ್ದೆ, ಯಾವುದೇ ಒಂದು ಡಯಟ್ ಮಾಡಲಾರ್ದೇ ಜಸ್ಟ್ ಒಂದು ಗ್ಲಾಸ್ ಡ್ರಿಂಕ್ ರೀ, ಫ್ಯಾಟ್ ಕಟರ್ ಡ್ರಿಂಕ್ ಹಾಕೀನಿ. ಅದನ್ನ ಯಾರು ನೋಡಿಲ್ಲ ನೀವು ಕೂಡ ನೋಡ್ಕೊಳ್ರಿ. ನಿಮ್ಮ ಹೊಟ್ಟೆ ಭಾಗ ಮುಂದೆ ಬಂದಿದ್ರೆ ವೆಸ್ಟರ್ನ್ ಡ್ರೆಸ್ಸಲ್ಲಿ ಹಾಕೊಳ್ಳಿಕ್ಕೆ ಆಗ್ಲಿಕತ್ತಿಲ್ಲ ಅಂತಂದ್ರೆ ನಿಮ್ಮ ವೇಟನ್ನು ಜಲ್ದಿ ಕಡಿಮೆ ಮಾಡ್ಕೊಳ್ಬೋದು. ಅಂಥ ಡ್ರಿಂಕ್ಸ್ ಕೂಡ ಇದಾವೆ, ಹೋಗಿ ನೋಡಿರಿ. ಒಳ್ಳೆ ಒಳ್ಳೆ ಡ್ರಿಂಕ್ಸ್ ಇದಾವೆ. ಆಮೇಲೆ ಹೇರ್ಸ್ಗೆ ಸಂಬಂಧಿಸಿದಂಥ ವಿಡಿಯೋಸ್ ಇದಾವೆ, ಹೋಗಿ ನೋಡಿರಿ ಫಟಾಫಟ್ ಅಂತ. ಭಾಳ ಬೆನಿಫಿಟ್ಸ್ ಇದಾವೆ. ಈ ಒಂದು ಝೀರೋ ಅಂದ್ರೆ ಝೀರೋ ರೂಪಾಯಿ ಖರ್ಚೊಳಗೆ ಇರುವಂಥ ಬೆನಿಫಿಟ್ ಝೀರೋ ರೀ. ನೀವು ದುಡ್ಡು ಖರ್ಚು ಮಾಡೋದಿಲ್ಲ, ನೀವು ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಅಂಥ ಒಂದು ರೆಮಿಡಿನ ಇಲ್ಲಿ ಯೂಸ್ ಮಾಡ್ಕೊಂಡು ನಾವು ಚಾನಲ್ನಾಗ ವಿಡಿಯೋಸ್ನ ತೊಗೊಂಡು ಬಂದಿರ್ತೀನಿ. ಸೊ ಎಲ್ಲರೂ ಯೂಸ್ ಮಾಡ್ಕೊಳ್ರಿ, ಎಲ್ರಿಗೂ ಒಂದು ಬೆನಿಫಿಟ್ ಸಿಗಲಿ. ಆಮೇಲೆ ಆದಷ್ಟು ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ, ಅವರು ಕೂಡ ಈ ಬೆನಿಫಿಟ್ಸ್ನ ತೊಗೊಲಿ. ನಾ ಇದನ್ನೆಲ್ಲ ಚೆನ್ನಾಗಿ ಹಚ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟಿದ್ದೆ. ಬಿಟ್ಟಾದಮೇಲೆ ಅದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ನಿಮ್ಮ ಕಣ್ಣಿನ ಹತ್ರ ಡಾರ್ಕ್ ಸರ್ಕಲ್, ತುಟಿ ಹತ್ರ ರೌಂಡಾಗ ಕರ್ರಗಾಗಿರುತ್ತೆ, ಪ್ಯಾಚ್ ಪ್ಯಾಚ್ ಆಗಿರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ ಅಲ್ಲಲ್ಲೇ, ಅದನ್ನೆಲ್ಲ ಈವನ್ ಮಾಡ್ಕೊತ ಬರುತ್ತೆ. ಇದು ಜಸ್ಟ್ ಒಂದು ಯೂಸ್ ಒಳಗೆ ನಿಮಗೆ ಇದ್ರ ಅರ್ಥ ಆಗ್ಬಿಡುತ್ತೆ. ಸೊ ಆಮೇಲೆ ನೀವು ಇದನ್ನು ವಾರದಲ್ಲಿ ಎರಡರಿಂದ ಮೂರು ಸರಿ ಮಾಡಿದ್ರು ನಡೀತೆ, ಜಸ್ಟ್ ಒಂದು ಸರಿ ಮಾಡಿದರೂ ನಡೆಯುತ್ತೆ. ಇಷ್ಟೊಂದು ಸೂಪರಾಗಿರುತ್ತೆ ನಿಮ್ಮ ಸ್ಕಿನ್ನ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಸಖತ್, ಸಾರಿ ರೀ, ಜಸ್ಟ್ ಒಂದು ಅಪ್ಲೈ ಒಳಗೆ ಸಖತ್ತಾಗಿ ರಿಸಲ್ಟ್ ಬರುತ್ತೆ, ವಿಸಿಬಲ್ ಆಗಿರುತ್ತೆ ರಿಸಲ್ಟ್. ಸೊ ಇದನ್ನು ಮರೆಯೋದಿಲ್ಲ ನೀವು. ಇನ್ನೂ ಇದೇ ಥರ ನನ್ನ ವಿಡಿಯೋಸ್ ಎಲ್ಲ ನೋಡಬೇಕಪ್ಪ, ಯಾವುದೇ ದುಡ್ಡು ಖರ್ಚಿಲ್ದಂಗೆ ಅಂದ್ರೆ ಫಟಾಫಟ್ ಅಂತ ಏನು ಮಾಡ್ಬೇಕು ರೀ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕು. ನಿಮ್ಗೆ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗುವಂಥ ಮನೆ ಮದ್ದುಗಳಿದಾವೆ ನನ್ನ ಒಂದು ಚಾನಲ್ ಒಳಗೆ. ಸೊ ಎಲ್ಲರೂ ಭಾಳ ಫೀಡ್ಬ್ಯಾಕ್ ಕೊಡ್ಲಿಕತ್ರಿ, ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್. ಆಮೇಲೆ ಅದನ್ನು ತೊಗೊಂಡು ಬರ್ರಿ, ಇದನ್ನು ತೊಗೊಂಬರ್ರಿ ಅಂತ ಭಾಳ ಮೆಸೇಜ್ ಕೂಡ ಹಾಕ್ಲಿಕತ್ರಿ. ನಂಗಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಸೊ ಈ ಥರ ಮೆಸೇಜ್ ಹಾಕ್ರಿ ನಿಮ್ಗೆ ಯಾವುದಾದ್ರೂ ವಿಡಿಯೋ ಬೇಕಪ್ಪ ಅಂತಂದ್ರೆ ನಾನು ನನಗೂ ಒಂದು ಕ್ಯೂರಿಯಾಸಿಟಿ ಬರುತ್ತೆ ನಿಮಗೆ, ಹೌದು ನಾನು ಸಬ್ಸ್ಕ್ರೈಬ್ ಹೇಳಿ ತರು ತರಬೇಕು ಅಂಥೇಳಿ. ಸೊ ಇದನ್ನು ಅಪ್ಲೈ ಮಾಡಿಕೊಂಡು ನಾನು ಹೇಳ್ದೆ ನಿಮಗೆ ಇಪ್ಪತ್ತು ನಿಮಿಷ ಬಿಟ್ಟು ಅದನ್ನು ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ಅಂದ್ರೆ ಮಸಾಜ್ ಮಾಡ್ಕೊಳ್ರಿ. ಮಸಾಜ್ ಮಾಡ್ಕೊಂಡ್ರಪ್ಪ ಅಂದ್ರೆ ಇಷ್ಟೊಂದು ಫೀಲ್ ಗುಡ್ ಫೀಲ್ ಸಿಗುತ್ತೆ. ಸೊ ನನ್ನ ವಿಡಿಯೋ ಎಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೆ ಸಿಗ್ತೀನಿ. Thank you so much.